ನಮಸ್ಕಾರ ಸ್ನೇಹಿತರೆ, ಬ್ರಾಯ್ಲರ್ ಕೋಳಿ ಸಾಕಾಣಿಕೆ ಮಾಹಿತಿಯ ವಿಡಿಯೋಗೆ ತಮಗೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ಬ್ರಾಯ್ಲರ್ ಕೋಳಿ ಸಾಕಾಣಿಕೆ ಒಂದು ಬ್ಯಾಚಿನ ಕೋಳಿಗಳು ಸೇಲ್ ಔಟ್ ಆದ ನಂತರ ಮುಂದಿನ ಬ್ಯಾಚ್ ಮರಿಗಳ ಆಗಮನಕ್ಕೆ ಮೊದಲು ನಾವು ಶೆಡ್ಡನ್ನು ಸಂಪೂರ್ಣವಾಗಿ ಶುಚಿಯಾಗಿ ಇಟ್ಕೊಳ್ಬೇಕಾಗ್ತದೆ. ಹಾಗಾಗಿ ಹಿಂದಿನ ಬ್ಯಾಚಿನ ಕೋಳಿ ಮರಿಗಳಿಗೆ ನಾವು ಮಾಡಿರ್ತಕ್ಕಂಥ ಭತ್ತದ ಹೊಟ್ಟಿನ ಬೆಡ್ ಆಗಿದೆ. ಇನ್ನಿತರ ಯಾವುದೇ ಮೂಲಗಳಿಂದ ಮಾಡಿರ್ತಕ್ಕಂಥ ಬೆಡ್ ಅಂತೇಳಿದರೆ ಅದರಲ್ಲಿ ಉತ್ಪತ್ತಿಯಾಗ್ತಕ್ಕಂಥ ಗೊಬ್ಬರ, ಇದನ್ನು ನಾವು ಶುಚಿಗೊಳಿಸಬೇಕು. ಸಿಮೆಂಟ್ ಫ್ಲೋರ್ ಆದರೆ ವಾಶ್ ಮಾಡುವಂಥದ್ದು, ಮಡ್ ಫ್ಲೋರ್ ಆದರೆ ವಾಶ್ ಮಾಡಲಿಕ್ಕೆ ಆಗೋದಿಲ್ಲ. ಆದಷ್ಟು ನಾವು ಗೊಬ್ಬರವನ್ನು ಅದರಲ್ಲಿ ಕಣಗಳು ಉಳಿಯದಂತೆ ನಾವು ಅದನ್ನು ಕ್ಲೀನ್ ಮಾಡಿ ತೆಗೆದು ಪ್ರಥಮವಾಗಿ ಈ ಒಂದು ಬ್ಯಾಕ್ಟೀರಿಯಾ ಮತ್ತು ವೈರಸ್ ನಾಶವಾಗುವಂತೆ ಈ ಒಂದು ಮದ್ದನ್ನು ನಾವು ಸಿಂಪಡಣೆ ಮಾಡಬೇಕಾಗ್ತದೆ. ಇಲ್ಲಿ C I D twenty pro ಅಂತಕ್ಕಂಥ ಮೆಡಿಷನನ್ನು ಕಂಪನಿಯವರು ಸ್ಪ್ರೇ ಮಾಡಲಿಕ್ಕೆ ಬಂದಿದ್ದಾರೆ. ಇದಾದ ನಂತರ ನಾವು ನೆಕ್ಸ್ಟ್ ಪ್ರೊಟೆಕ್ಷನ್ ಆಗಿ ಸುಣ್ಣವನ್ನು ಸ್ಪ್ರೇ ಮಾಡ್ತೀವಿ. ಹಿಂದಿನ ಬ್ಯಾಚಿನಲ್ಲಿ ಏನೇ ಯಾವುದೇ ಒಂದು ರೋಗದ ಲಕ್ಷಣಗಳು ಇಲ್ಲ ಅಂತ ಹೇಳಿದರೆ ಒಂದು ಎರಡು ರೀತಿಯ ಪ್ರೊಟೆಕ್ಷನ್ ಸಾಕಾಗ್ತದೆ. ಈ ಒಂದು ಬ್ಯಾಕ್ಟೀರಿಯಾ ಮತ್ತು ವೈರಸ್ ನಾಶಕವನ್ನು ಒಂದು ಸಲ ಸ್ಪ್ರೇ ಮಾಡಿದರೆ ಸಾಕಾಗ್ತದೆ. ಏನಾದರೂ ಸಮಸ್ಯೆ ಇದ್ದರೆ ಕೋಳಿ ಮರಿ ಕೋಳಿ ಸೇಲ್ ಔಟ್ ಆದ ತಕ್ಷಣ ಒಂದು ಸ್ಪ್ರೇ, ಮತ್ತು ಒಂದು ವಾರ ಬಿಟ್ಟು ಮತ್ತೊಂದು ಸ್ಪ್ರೇ ಕೊಡಬೇಕಾಗ್ತದೆ. ತದನಂತರ ನಾವು ಅದರ ಸಂಪೂರ್ಣವಾಗಿ ವಾಶ್ ಆದ ನಂತರ ಸುಣ್ಣವನ್ನು ಸ್ಪ್ರೇ ಮಾಡುವ ಈ ರೀತಿಯ ಒಂದು ಪ್ರೊಟೆಕ್ಷನ್ ಬೇಕಾಗ್ತದೆ. ಇಲ್ಲಿ ನನಗೆ ಲ ಕಳೆದ ಬ್ಯಾಚಿನಲ್ಲಿ ಯಾವುದೇ ರೋಗ ಲಕ್ಷಣಗಳಾಗಿರಲಿ ಯಾವುದೇ ಸಮಸ್ಯೆ ಇಲ್ಲ. ಆ ಕಾರಣದಿಂದಾಗಿ ಪ್ರಥಮವಾಗಿ ಶೆಡ್ ವಾಶ್ ಆದ ನಂತರ ಈ ಒಂದು ಕಂಪನಿಯವರ ಕಡೆಯಿಂದಲೇ ಬ್ಯಾಕ್ಟೀರಿಯಾ ನಾಶಕ ಇದನ್ನು ಸಿಂಪಡಣೆ ಮಾಡ್ತಾರೆ. ತದನಂತರ ನಾನು ಇದು ಡ್ರೈ ಆದ ನಂತರ ಒಂದು ಒಂದು ಎರಡು ದಿನ ಬಿಟ್ಟು ಸುಣ್ಣವನ್ನು ಸ್ಪ್ರೇ ಮಾಡ್ತೀವಿ. ಹಾಗೆ ಈ ಕೋಳಿ ಸಾಕಾಣಿಕೆ ಶೆಡ್ ಕಾಂಕ್ರೀಟ್ ನೆಲ ಹಸಾದರೆ ತುಂಬ ದೊಡ್ಡ ಸಮಸ್ಯೆ ಇಲ್ಲ. ಇಲ್ಲಿ ರೋಗದ ವೈರಾಣುಗಳು ತುಂಬ ದಿನ ಸರ್ವೈವ್ ಆಗುವಂಥ ಚಾನ್ಸಸ್ ಕಡಿಮೆ. ಮಡ್ ಫ್ಲೋರ್ ಆದರೆ ಹೇಳಲಿಕ್ಕಾಗೋದಿಲ್ಲ, ರೋಗದ ವೈರಾಣುಗಳು ಮಣ್ಣಿನ ಒಳಗಡೆ ಹೋಗಿ ಒಂದು ತುಂಬ ದಿನಗಳ ಕಾಲ ಬದುಕುವ ಚಾನ್ಸಸ್ ಜಾಸ್ತಿ ಇರ್ತದೆ. ಹಾಗಾಗಿ ಅಲ್ಲಿ ಪ್ರೊಟೆಕ್ಷನ್ ಸ್ವಲ್ಪ ಜಾಸ್ತಿ ಬೇಕಾಗ್ಬೋದು ಮಡ್ ಫ್ಲೋರ್ನವರಿಗೆ. ಹಾಗೆ ಕೆಲವರು ಕೇಳ್ಬೋದು, ನೀವು ಖಾಲಿ ನೆಲಕ್ಕೆ ಮಾತ್ರ ಸಿಂಪಡಣೆ ಮಾಡ್ತಿದ್ದೀರಿ, ಮೇಲಿನ ರೂಫಿಗೆ ಯಾಕೆ ಸಿಂಪಡಣೆ ಮಾಡೋದಿಲ್ಲ ಅಂತ ಹೇಳ್ಬೋದು. ಕೆಲವೊಂದು ಬ್ಯಾಕ್ಟೀರಿಯಾ ನಾಶಕಗಳು ನಾವು ರೂಫ್ ಕಬ್ಬಿಣದಿಂದ ಮಾಡಿರೋದ್ರಿಂದ ರೂಫು ಹಾಗೆ ಸೈಡಿನ ಮೆಶ್ ಕೂಡ ಬೇಗ ತುಕ್ಕಿಡಿಯುವಂಥ ಚಾನ್ಸಸ್ ಇರ್ತದೆ ಕೆಲವೊಂದು ಬ್ಯಾಕ್ಟೀರಿಯಾ ನಾಶಕಗಳಿದೆ. ಆ ಕಾರಣದಿಂದಾಗಿ ನಮ್ಮ ಎಸೆಟ್ ಬೇಗ ಹಾಳಾಗ್ಬೋದು. ಆ ಕಾರಣದಿಂದಾಗಿ ನಾನು ಕೇವಲ ನೆಲಹಾಸಿಗೆ ಮಾತ್ರ ಸ್ಪ್ರೇ ಮಾಡಲಿಕ್ಕೆ ಕಂಪನಿಯವರಿಗೆ ಹೇಳಿದ್ದೇನೆ. ಕೆಲವೊಂದು ಮಾರಣಾಂತಿಕ ರೋಗಗಳು ಹಿಂದಿನ ಬ್ಯಾಚಲ್ಲಿ ಏನಾದರೂ ಕಾಣಿಸಿಕೊಂಡಿದ್ದರೆ ಆವಾಗ ನಾವು ಸಂಪೂರ್ಣ ಕೇರ್ ತಗೊಳ್ಬೇಕಾಗ್ತದೆ, ಫುಲ್ಲು ಸ್ಪ್ರೇ ಮಾಡಬೇಕಾಗ್ತದೆ. ಶೆಡ್ಡನ್ನು ಟರ್ಪಲಿಂದ ಕ್ಲೋಸ್ ಮಾಡಿಕೊಂಡು ನಾವು ಸ್ಪ್ರೇ ಮಾಡಬೇಕಾಗ್ತದೆ. ಇಲ್ಲಿ ಅಂಥ ದೊಡ್ಡ ಸಮಸ್ಯೆ ಇಲ್ಲ. ಆ ಕಾರಣದಿಂದಾಗಿ ನೆಲ ಖಾಲಿ ನೆಲಹಾಸಿಗೆ ಸ್ಪ್ರೇ ಮಾಡಿದರೆ ಸಾಕಾಗ್ತದೆ. ಇದರಿಂದ ನಮ್ಮ ಎಸೆಟ್ ಕೂಡ ಬಾಳಿಕೆ ಜಾಸ್ತಿ ಬರ್ತದೆ. ಹಾಗೆ ನಾವು ಈ ಪೌಲ್ಟ್ರಿ ಶೆಡ್ಡನ್ನು ಆದಷ್ಟು ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವಂತೆ ನಾವು ನೋಡ್ಕೊಳ್ಬೇಕಾಗ್ತದೆ. ಇಲ್ಲ ಬೇಗ ಹಾಳಾದರೆ ಅದರಿಂದ ನಮಗೆ ಪ್ರಾಫಿಟ್ ಸಹ ಕಡಿಮೆ ಆಗ್ತದೆ. ಹಾಗೆಯೇ ಈ ಒಂದು ಸ್ಪ್ರೇ ಮಾಡುವಾಗ ಆದಷ್ಟು ನಾವು ಜಾಗ್ರತೆ ವಹಿಸಬೇಕಾದ್ದು ನಮ್ಮ ಕರ್ತವ್ಯ. ಕೆಲವೊಂದು ಬ್ಯಾಕ್ಟೀರಿಯಾ ನಾಶಕಗಳು ಸಣ್ಣ ಪ್ರಮಾಣದಲ್ಲಿ ಹಾನಿ ಮಾಡಿದರೆ, ಕೆಲವೊಂದು ಬ್ಯಾಕ್ಟೀರಿಯಾ ನಾಶಕಗಳು ತುಂಬ ದೊಡ್ಡ ಪ್ರಮಾಣದ ಹಾನಿ ಆಗ್ತದೆ. ನಮ್ಮ ಶೆಡ್ಡಿನ ಮೆಶ್ ಆಗಿರ್ಬೋದು, ರೋಪಿಂಗ್ ಸಿಸ್ಟಮ್ ಆಗಿರ್ಬೋದು, ಇದು ಬೇಗ ತುಕ್ಕು ಹಿಡಿಯುತ್ತದೆ. ಇನ್ನು ಸಿ ಟಿ ಸಿ ಅಂತ ಬರ್ತದೆ, ಕೆಲವೊಂದು ಕಂಪನಿಯವರು ಕೂಡ ಸ್ಪ್ರೇ ಸ್ಪ್ರೇ ಮಾಡ್ತಾರೆ. ಇದು ತುಂಬ ಹಾನಿಕಾರಕ. ಎಷ್ಟು ಒಳ್ಳೆಯದು ಅಷ್ಟೇ ನಮ್ಮ ಎಸ್ I ಟಿಗೆ ಹಾನಿಯಾಗೋದ್ರಲ್ಲಿ ನಂಬರ್ ಒನ್ ಅಂತಲೇ ಹೇಳ್ಬೋದು. ಅದನ್ನು ನಾವು ಸ್ಪ್ರೇ ಮಾಡಲಿಕ್ಕೆ ಹೋಗೋದೇ ಇಲ್ಲ. ಸ್ಪ್ರೇ ಮಾಡಿದರೆ ಯಾವುದೇ ಕಬ್ಬಿಣ, ಈಗ ನಾವು ನೆಲದಲ್ಲಿ ಫೀಡ್ ಹಾಕಲಿಕ್ಕೆ ಇಟ್ಟಿರ್ತಕ್ಕಂಥ ಕಬ್ಬಿಣದ ಸ್ಟ್ಯಾಂಡ್ ಆದರೂ ಕೂಡ ಅದು ಕೂಡ ಸಿ ಟಿ ಸಿ ಅದಕ್ಕೆ ತಾಗಿದರೆ ಅದು ಬೇಗ ತುಕ್ಕು ಹಿಡಿದು ಹಾಳಾಗುವಂಥ ಚಾನ್ಸಸ್ ತುಂಬ ಜಾಸ್ತಿ ಇರ್ತದೆ. ಆ ಕಾರಣದಿಂದ ಯಾರಾದರೂ ಫಾರ್ಮರ್ಸ್ ಸಿ ಟಿ ಸಿಯಿಂದ ಸ್ಪ್ರೇ ಮಾಡುವವರಿದ್ದರೆ ಆದಷ್ಟು ಜಾಗ್ರತೆ ವಹಿಸುವುದು ತುಂಬ ಮುಖ್ಯ ಅಂತಲೇ ಹೇಳ್ತೀನಿ. ಈ ಸಿ ಟಿ ಸಿ ಅಂತಕ್ಕಂಥ ಫಾರ್ಮದಲ್ಲಿ ಸಿಟ್ರಿಕ್ ಆ್ಯಸಿಡ್ ಕಂಟೆಂಟ್ ಜಾಸ್ತಿ ಇರೋದ್ರಿಂದ ಅದು ಬೇಗ ಕಬ್ಬಿಣದ ವಸ್ತುಗಳು ತುಕ್ಕು ಹಿಡಿದು ಹಾನಿಗೆ ಹಾನಿಗೆ ಈಡಾಗ್ತದೆ. ಆ ಕಾರಣದಿಂದ ಅದೊಂದು ಮೆಡಿಷನನ್ನು ಅವಾಯ್ಡ್ ಮಾಡಿದರೆ ತುಂಬ ಉತ್ತಮ. ಸ್ನೇಹಿತರೆ, ಇದಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ನನಗೆ ತಿಳಿಸಿ ಅಂತ ಹೇಳ್ತಾ ಮುಂದಿನ ಮತ್ತೊಂದು ವಿಡಿಯೋದಲ್ಲಿ ಭೇಟಿಯಾಗೋಣ. ಎಲ್ಲರಿಗೂ ಧನ್ಯವಾದಗಳು.